ನಮಸ್ತೆ ಸ್ನೇಹಿತರೆ, ಇವತ್ತು ಆನೇಕಲ್ ತಾಲೂಕು ಸರ್ಜಾಪುರ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಶಾಸಕ ಮುನಿರತ್ನ ವಿರುದ್ಧವಾಗಿ ಇವತ್ತೊಂದು ದೂರನ್ನು ಕೊಟ್ಟಿದ್ದೀವಿ. ಕಾರಣ ಏನಂದ್ರೆ, ನಿನ್ನೆ ದಿನ ಈ ಒಂದು ದುರಂಕಾರಿ ಒಂಥರ ಒಂದು ರೌಡಿಸಮ್ ಮಾಡೋಂತಹ ಒಂದು ಶಾಸಕ ಏನ್ ಕೊಟ್ಟಿದ್ದೀರಾ RR ನಗರಕ್ಕೆ ನೀವು ಶಾಸಕರನ್ನ ನಾವು ಏನ್ ಮಾಡಿದ್ದೀವಿ, ಇಂಥ ಒಂದು ದುರಂಕಾರಿ ನಿನ್ನೆ ಒಂದು ಜಾತಿ ಬಗ್ಗೆ, ಪರಿಶಿಷ್ಟ ಜಾತಿ ಮತ್ತೆ ಒಕ್ಕಲಿಗ ಜನಾಂಗದ ಬಗ್ಗೆ ಇವತ್ತು ಒಂದು ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡಿರೋದು, ಅಲ್ಲಿನ ಒಂದು ಹೆಣ್ಣನ್ನ ಹೀನಾಯವಾಗಿ ಅವ್ಯಾಚ ಶಬ್ದಗಳಿಂದ ಪದ ಬಳಕೆ ಮಾಡಿರೋಂಥ ಇಂಥ ಅಯೋಗ್ಯನ ಬಗ್ಗೆ ಇವತ್ತು ಒಂದು ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡಬೇಕು, ಇವನ್ನ ಗಡೀಪಾರು ಮಾಡಬೇಕು. ಇಂಥ ನೀಚ ಅಯೋಗ್ಯತ ರಾಜಕಾರಣಿಗಳು ನಮ್ಮ ಒಂದು ಕರ್ನಾಟಕಕ್ಕೆ ನಾಲಾಯಕಾದಂಥವ್ರು. ಇಂಥ ಒಂದು ನಾಲಾಯಕ ರಾಜಕಾರಣಿಗಳನ್ನ ನಾವು ಆದಷ್ಟು ನಮ್ಮ ಒಂದು ಕರ್ನಾಟಕದಿಂದನೇ ದೂರ ಇಡೋಂಥ ಕೆಲಸಗಳನ್ನ ಮಾಡಬೇಕಾಗುತ್ತದೆ. ಎಲ್ಲಿಂದನೋ ಬಂದು ನಮ್ಮ ಒಂದು ನಾಡಿನಲ್ಲಿ ಇವತ್ತು ಒಂದು ಅನ್ನ ತಿಂದು ನೀರು ಕುಡಿದು ಇವತ್ತು ಬದುಕ್ತಾರಂತಹ ಈ ಒಂದು ರಾಜಕಾರಣಿ ಇವತ್ತು ನಮ್ಮ ಜನಗಳ ಮೂಲಕ ಒಂದು ಶಾಸಕನಾಗಿ ಸಚಿವನಾಗಿನೂ ಇದ್ದಾನೆ, ಶಾಸಕನಾಗಿ ಇವತ್ತು ಈ ರೀತಿ ಮಾತಾಡ್ತಾನೆ ಅಂದ್ರೆ ಇವನು ಎಂಥ ಲಜ್ಜೆಗೆಟ್ಟ ರಾಜಕಾರಣಿ ಅನ್ನೋದು ಗೊತ್ತಾಗುತ್ತೆ. ಇಂಥ ಲಜ್ಜೆಗೆಟ್ಟ ರಾಜಕಾರಣಿನ ಕೂಡಲೇ ಕಾನೂನು ರೀತಿನಲ್ಲಿ ಇವನ್ನ ಕೂಡಲೇ ಬಂಧಿಸಿ ಒಂದು ಗಡೀಪಾರು ಮಾಡಬೇಕು. ಇಂಥ ಒಂದು ಅಯೋಗ್ಯನಿಗೆ ಒಂದು ತಕ್ಕ ಪಾಠ ಅಂತ ಕಲಿಸೋಂಥ ಒಂದು ಕೆಲಸಗಳನ್ನ ನಾವು ಮಾಡಬೇಕು ಅಂತ ಇವತ್ತು ನಾವು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಸರ್ಜಾಪುರ ಒಂದು ಪೊಲೀಸ್ ಠಾಣೆನಲ್ಲಿ ಒಂದು ದೂರನ್ನ ಕೊಟ್ಟಿದ್ದೀವಿ. ಇದಕ್ಕೆ ನಮ್ಮ ಸಾಹೇಬರು ಇವತ್ತು ನಮಗೆ ಒಂದು ಸ್ಪಂದಿಸಿ ಇವ್ರ ಬೇಗ ಒಂದು ಕ್ರಮನ ನಾವು ತಗೊಳ್ತೀವಿ ಅನ್ನೋ ಒಂದು ಭರವಸೆನ ಕೊಟ್ಟಿದ್ದಾರೆ. ಈ ಒಂದು ಭರವಸೆಯಿಂದ ಇವತ್ತು ನಾವು ಹೇಳ್ತಾ ಇದ್ದೀವಿ, ಅವನನ್ನ ಕೂಡಲೇ ಬಂಧಿಸಿ ಅವನಿಗೆ ಕಠಿಣ ಕ್ರಮ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟ ಮಾಡಿ ಅವನನ್ನ ನಾವು ಕರ್ನಾಟಕ ಜನನ ಓಡಿಸೋಂಥ ಕೆಲಸನ ನಾವು ಎಲ್ಲ ಸಂಘಟನೆಗಳ ವತಿಯಿಂದ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನಿವತ್ತು ನಾವು ಸರ್ಜಾಪುರ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಮುನಿರತ್ನಂ ವಿರುದ್ಧ ಒಂದು ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದು ಏನಂತಂದರೆ, ನಾವು ಕನ್ನಡಿಗರಾಗಿ ನಾವು ಅವರಿಗೆ ಸ್ಥಾನ ಕೊಟ್ಟಿದ್ದು ದೊಡ್ಡ ತಪ್ಪು. ಏನಂದರೆ, ಅವನು ಈ ಕರ್ನಾಟಕದವನಾಗಿದ್ದರೆ, ಅವನು ಕಾವೇರಿ ನೀರು ಕುಡಿದಿದ್ರೆ ಈ ಕುಡಿತಾ ಇರ್ಬೋದು. ಅದ್ರ ಮೂಲ ಅವನು ಕರ್ನಾಟಕದವನಲ್ಲ. ಅವನು ಎಲ್ಲಿಂದ ಬಂದು ಇಲ್ಲಿ ಕಾವೇರಿ ನೀರು ಕುಡ್ಕೊಂಡು ನಮ್ಮ ಊರನ್ನೇ ದಲಿತರನ್ನ, ಒಕ್ಕಲಿಗರನ್ನ ಒಂದು ಅವಾಚ್ಯ ಶಬ್ದಗಳಿಂದ ಬೈಯೋದಿರ್ಬೋದು, ಇಲ್ಲಿನ ರೌಡಿಸಮ್ ಮಾಡಿಕೊಂಡು ಅವನ ಶಾಸಕನಾಗಿ ಎಲ್ಲ ಗಲಭೆಗಳಿಗೂ ಇವನು ಕಾರಣ ಆಗ್ತಾನೆ. ಇಂಥವನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಮತ್ತು ಗಡೀಪಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ಇವನಿಗೆ ರಾಜಕೀಯವಾಗಿ ಬೆಂಬಲ ಯಾರು ಕೊಡ್ಕೂಡ್ದು, ರಾಜಕೀಯವಾಗಿ ಅವನ್ನ ವಜಾ ಮಾಡಬೇಕು ಅಂತ ನಾ ಈ ಮೂಲಕ ಕೇಳ್ಕೊಂತೇನೆ.
ಇಲ್ಲ, ಹೆಣ್ಮಕ್ಳು ಅನ್ನೋ
ಮಾತಾಡಿ ಮಾತಾಡಿ.
ಅವಾಗ ಕ್ಲೋಸ್ ಆಯ್ತಾನೆ ಇರುತ್ತೆ ನಿಮ್ಗೆ.
ಹೆಣ್ಮಕ್ಳನ್ನ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ. ಅಂಥ ಒಬ್ಬ BJPಯ ಶಾಸಕರು ನಮಗೆ ಬೇಡ ಅಂಥವರು.
ಬಿಜೆಪಿನೇ ಅಂತಲ್ಲ, ಯಾವ
ಯಾರೇ ಆಗಲಿ ಸರ್, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು. ನಾವು ಯಾವತ್ತಷ್ಟೇ ಲೇಡೀಸ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀವಿ, ಯಾರನ್ನೂ ಬಿಡೋದಿಲ್ಲ. ಇದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು. ಎಲ್ಲ ನಮ್ಮ ಕರ್ನಾಟಕದ ಮಹಿಳೆಯರಿಗೂ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಸಹ ಒಂದು ಗೌರವ ಕೊಡಬೇಕು. ಹೆಣ್ಮಕ್ಳು ಅಂದರೆ ದೇವತೆ ಅಂತಾರೆ. ಅಂಥವ್ರನ್ನ ಕೆಟ್ಟದಾಗಿ ಕೆಟ್ಟ ಭಾಷೆಯಲ್ಲಿ ಮಾತಾಡಿ, ಕೆಟ್ಟದಾಗಿ ಏನೇನೋ ಪ್ರಚಾರ ಮಾಡಿ, ಯಾರಾದರೆ ಏನು, ಎಷ್ಟು ದುಡ್ಡಿದ್ರೆ ಏನು, ಯಾರು ಶಾಶ್ವತ ಆದರೆ ಏನು, ಎಲ್ಲರಿಗೂ ಒಂದೇ ಮಾತು ಹೇಳೋದು.
ಏಕಕುಚ ಮಾತಾಡೋ.
ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಕರೆಕ್ಟ್ ಹುಷಾರಾಗಿ.